Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಹಾಗೆಯೇ ಅಕ್ಷಯ ತೃತೀಯ ಬಸವ ಜಯಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ. ನಾನು ಇವತ್ತು ಬಸವ ಜಯಂತಿ ಆಗಿರೋದ್ರಿಂದ ನಿನ್ನೆ ಹಿಂದಿನ ನೈಟೇ ನಾನು ದೇವ್ರ ಮನೇನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲವನ್ನೂ ಕೂಡ ರೆಡಿ ಮಾಡಿ ಕೂಡ ಇಟ್ಕೊಂಡಿದ್ದೆ. ಯಾಕೆಂತಂದರೆ ಒಂದು ಫಂಕ್ಷನ್ ಕೂಡ ಇತ್ತು, ಹೋಗಬೇಕಾಗಿತ್ತು. ಹಾಗಾಗಿ ಫಂಕ್ಷನ್ ಇದ್ದರೂ ಇಲ್ಲ ಅಂದರೂ ನಾನು ಬೆಳಗಿನ ಜಾವನೇ ಎದ್ದು ಪೂಜೆನ ಮಾಡುವಂಥದ್ದು. ಹಾಗಾಗಿ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಟ್ಕೊಂಡು ಬೆಳಗಿನ ಜಾವ 4 ಗಂಟೆಗೆ ನಾನು ಎದ್ದಿರುವಂಥದ್ದು. ಎದ್ದು ನೀಟಾಗಿ ಪೂಜೆನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ನೋಡಿ, ನಮ್ಮ ಮನೆಯವರು ಇನ್ನೂ ಮಲ್ಕೊಂಡೇ ಇದ್ದಾರೆ. ನಾನು ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಸ್ನಾನನ ಮಾಡಿ ಮೊದಲು ದೇವ್ರಿಗೆ ಅಲಂಕಾರ ಮಾಡಿಬಿಟ್ಟು ದೇವ್ರ ಮನೇಲಿ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೂ ಪೂಜೆನ ಮಾಡಿಲ್ಲ. ಮೊದಲು ನಾನು ಫಂಕ್ಷನ್ಗೆ ಹೋಗಬೇಕಾಗಿರೋದ್ರಿಂದ ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆಯನ್ನು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿರುವಂಥದ್ದು. ನೋಡಿ, ನಮ್ಮ ಮನೆಯವರು ಇನ್ನೂ ಮಲ್ಕೊಂಡಿದ್ದಾರೆ. ನಾನು ಬ್ಲೂ ಸ್ಯಾರಿನ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಯಾಕೋ ಬೇಡ, ಇದೇ ಸ್ಯಾರಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಇದೇ ಸ್ಯಾರಿನ ಹಾಕ್ಕೊಂಡಿರೋವಂಥದ್ದು. ಹೇಗಿದೆ ಸ್ಯಾರಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಗೃಹ ಪ್ರವೇಶಕ್ಕೆ ನಾವು ಪಾವಗಡಕ್ಕೆ ಹೋಗಬೇಕಾಗಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗಬೇಕಾಗಿತ್ತು. 5:30ಗೆ ಹೋಗೋಣ ಅಂತ ಹೇಳಿದರು ಬೆಳಗಿನ ಜಾವ. ನಮ್ಮ ಅಕ್ಕರು ಸ್ವಲ್ಪ ಲೇಟಾಗಿ ಎದ್ದಿದ್ದರಿಂದ ಅವ್ರು 5:30ಗೆ ಎದ್ದಿದ್ರು. ಹಾಗಾಗಿ ಸ್ವಲ್ಪ ಲೇಟ್ ಕೂಡ ಆಯಿತು. ನಾನು ರೆಡಿಯಾಗಿ ನೋಡಿ ಮನೆಯಲ್ಲಿ ಪೂಜೆನ ಮಾಡಿಕೊಂಡು ದೀಪನ ಅಂಟಿಸಿ ಪೂಜೆನ ಮಾಡ್ತಾ ಇರುವಂಥದ್ದು. ಪೂಜೆ ಎಲ್ಲ ಮಾಡಿ ನಾನು ಬೇಗನೆ ಮುಗಿಸ್ದೆ. ಅಕ್ಕರು ಸ್ವಲ್ಪ ಲೇಟ್ ಕೂಡ ಮಾಡಿದ್ರು. ಅವರು ಪೂಜೆನ ಮಾಡಿ ಹಬ್ಬ ಬೇರೆ ಅಲ್ವಾ, ರೆಡಿ ಆಗೋಷ್ಟಕ್ಕೆ 6:30 ಆಯಿತು. ಸ್ವಲ್ಪ ಪಾವಗಡ ದೂರ ಇರೋದ್ರಿಂದ 130 ಕಿಲೋಮೀಟ್ರೇನೋ ಹೋಗಬೇಕು. ಹಾಗಾಗಿ ಬೇಗನೆ ಹೋದರೆ ಬೇಗನೆ ಬರ್ಬೋದು ಅಂತ ಅಂದ್ಬಿಟ್ಟು ನಾವು ಬೇಗನೆ ರೆಡಿಯಾಗಿರುವಂಥದ್ದು. ನೋಡೋಣ ಹೋಗಿ ಎಷ್ಟೊತ್ತಾಗುತ್ತೆ ಏನು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಫಸ್ಟ್ ಟೈಮ್ ನಾನು ಆ ಕಡೆ ಸೈಡು ಹೋಗ್ತಾ ಇರುವಂಥದ್ದು. ನೋಡೋಣ ಎಷ್ಟು ಅವರ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಅವರು 2 ಅವರ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ಅವರ್ ಆಗುತ್ತೆ ಏನು ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿ ರೆಡಿ ಆಗಿದ್ದೀನಿ. ಸ್ಯಾರಿ ಚೆನ್ನಾಗಿದೆಯಾ, ಸ್ಯಾರಿ ಹೇಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ, 3D ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ಫೈನಲಿ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ನಮ್ಮದು ಬರ್ತಾ ಇಲ್ಲ, ಹಾಗೆಯೇ ಇನ್ನೂ ನಮ್ಮ ಕುಸುಮ ಬರ್ತಾ ಇಲ್ಲ, ಬೇಜಾರಾಗ್ತಾಯಿದೆ. ಯಾಕೆಂತಂದರೆ ಇಲ್ಲಿ ಸ್ವಲ್ಪ ಜಾಗ ಕೂಡ ಇರಲಿಲ್ಲ, ಅವ್ರನ್ನೂ ಕೂಡ ಕರೆದಿದ್ದಕ್ಕೆ ಬರಲ್ಲ ಅಂತಂದರು. ಕಾರಲ್ಲಿ 5 ಜನ ಆಗೋದು, ಹಾಗಾಗಿ 5 ಜನ ಮಾತ್ರ ಹೋಗ್ತಾ ಇರುವಂಥದ್ದು. ಯಾರ್ಯಾರು ಅಂತಂದರೆ ನಾನು, ನಮ್ಮ ಸಿಸ್ಟರ್ಸ್ ಇಬ್ಬರು, ಹಾಗೆ ನಮ್ಮ ಕಾವ್ಯ, ನಿಮ್ಗೆ ಗೊತ್ತೇ ಇರ್ಬೋದು, ಎಲ್ಲ ವಿಡಿಯೋದಲ್ಲೂ ನೋಡ್ತಾ ಇರ್ತೀರ. ನಮ್ಮ ಕಾವ್ಯ, ನಮ್ಮ ಅಕ್ಕನ ಮಗಳು, ಹಾಗೆಯೇ ನಮ್ಮ ಭಾವ, ಮತ್ತು ಇಷ್ಟು ಜನ ನಮ್ಮ ಚಿನ್ನು ಇಷ್ಟು ಜನ ಹೋಗ್ತಾ ಇರುವಂಥದ್ದು. ಫೈನಲಿ ಹಂಗೋ ಹಿಂಗೋ ಬಂದ್ವಿ. ನನಗಂತೂ ಖಾಲಿ ಹೊಟ್ಟೆಲಿ ಏನೂ ತಿಂದಿರಲಿಲ್ಲ, ಕಾಫಿ ಕೂಡ ಕುಡ್ದಿರ್ಲಿಲ್ವಲ್ಲ, ಹಂಗಾಗಿ ಹೊಟ್ಟೆ ಸ್ವಲ್ಪ ಹೊಟ್ಟೆಲಿ ಒಂಥರ ತಿರುಗಿಸ್ ಥರ ಆಗ್ತಾಯಿತ್ತು, ವಾಮಿಟ್ ಕೂಡ ಬರ್ತಾಯಿತ್ತು. ಹಾಗೆ ಸ್ವಲ್ಪ ನನಗೆ ಹುಷಾರು ಬೇರೆ ಇರಲಿಲ್ವಲ್ಲ, ಹಾಗಾಗಿ ತಲೆ ಸುತ್ತು ಕೂಡ ಬಂದ್ಬಿಡ್ತು ತುಂಬಾ. ನಾನಂತೂ ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟೆ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಫೈನಲಿ ಹೆಂಗೋ ಹಿಂಗೋ ಬಂದ್ವಿ. ಒಂದು 2.5 3 ಅವರ್ ಅಂತ ಅನ್ಬೋದು, 3 ಅವರ್ ಆಗುತ್ತೆ ಅಲ್ಲಿಗೆ ಹೋಗಬೇಕು, ಪಾವಗಡ ಹೋಗಬೇಕು ಅಂತಂದರೆ. ಬಂದ್ವಿ. ಪಾಪ ನೇತ್ರಕ್ಕ ಪಾಪ ಡೈರೆಕ್ಟು ನಾಷ್ಟಕ್ಕೆ ಕರ್ಕೊಂಡೋದ್ರು. ಅಲ್ಲಿ ನಾಷ್ಟ ಕೂಡ ಮಾಡಿದ್ವಿ. ನಾಷ್ಟನೂ ಮಾಡಿದ್ರು, ನನಗೆ ಸುಧಾರಿಸ್ಕೊಳಕ್ಕಾಗಲಿಲ್ಲ. ಸುಧಾರಿಸ್ಕೊಳ್ಳೋದಕ್ಕೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕಾಗಿತ್ತು, ಹಂಗಾಗ್ಬಿಟ್ಟಿತ್ತು ನನಗೆ. ಹಾಗೆಯೇ ಬಂದ್ವಿ. ಫೈನಲಿ ಪೂಜೆ ಕೂಡ ಅಲ್ಲಿ ಮಾಡ್ತಾಯಿದ್ರು. ನೋಡಿ, ಇವಳು ಕೃತಿ ಅಂತ ಅಂದ್ಬಿಟ್ಟು ನೇತ್ರಕ್ಕನ ಮಗಳು ಯಾವ ರೀತಿ ಮೊಬೈಲ್ನ ವರ್ಕ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಕ್ವಶನ್ಸ್ ಕೇಳಿದ್ರೆ ಆನ್ಸರೆಲ್ಲ ಕರೆಕ್ಟಾಗಿ ಹೇಳಿದ್ಲು. ಆದರೆ ಜೋರಾಗಿ ಮಾತಾಡಲಿಲ್ಲ. ವಾಯ್ಸು ಜೋರಾಗಿ ಮಾತಾಡಿದ್ರೆ ಒರ್ಜಿನಲ್ ವಾಯ್ಸೇ ಆಗ್ತಾಯಿದೆ, ಆದರೆ ಜೋರಾಗಿ ಮಾತಾಡಲಿಲ್ಲ ಅವಳು. ಆಮೇಲೆ ಸ್ವಲ್ಪ ಹೊತ್ತು ನೇತ್ರಕ್ಕವ್ರ ಅಕ್ಕನ ಮನೇಲಿ ಈ ಕಡೆ ಸೈಡಲ್ಲಿ ಪಕ್ಕದಲ್ಲೇ ಇತ್ತು, ಅಲ್ಲಿ ಬಂದ್ವಿ. ನಾವು ಬೇಗ 9 ಗಂಟೆಗೆ 9 ಗಂಟೆಗೆಲ್ಲ ಅಲ್ಲಿ ಹೋಗ್ಬಿಟ್ವಿ, 6:30ಗೆ ಬಿಟ್ಟಿದ್ದಕ್ಕೆ. ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೋಗಿದ್ವಿ. ನಮ್ಮ ಚಿನ್ನು ನೈಟು ಎಲ್ಲೋ ಟ್ರಿಪ್ ಇತ್ತು ಅಂದ್ಬಿಟ್ಟು ಹೋಗಿದ್ನಲ್ವ, ಹಂಗಾಗಿ ನಿದ್ದೆ ಕೂಡ ಮಾಡ್ತಾ ಇರುವಂಥದ್ದು. ನಾವು ಕೂಡ ಸುಮ್ಮನೆ ಮಾತಾಡಿಕೊಂಡು ಕುತ್ಕೊಂಡಿದ್ವಿ. ಆಮೇಲೆ ಬಂದ್ವಿ. ಅಲ್ಲಿ ಪೂಜೆನ ಮಾಡ್ತಾಯಿದ್ರಲ್ವ, ಅಲ್ಲಿ ಐನವ್ರಿಗೆ ಕಾಲು ಕೂಡ ನಮಸ್ಕಾರ ಕೂಡ ಮಾಡಿಕೊಂಡು ಅವರ ಆಶೀರ್ವಾದ ಕೂಡ ನಾವು ಅಲ್ಲಿ ಪಡ್ಕೊಂಡು ಪ್ರಸಾದ ಕೂಡ ಕೊಟ್ಟರು, ತಿಂದ್ಕೊಂಡು ಆಮೇಲೆ ಲೇಟ್ ಆಗಿಬಿಡುತ್ತೆ ಮನೆಗೆ ಹೋಗೋದು ಅಂತ ಅಂದ್ಬಿಟ್ಟು ಊಟನ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಮಾತಾಡಿಸ್ಕೊಂಡು ಊಟನ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನಂತೂ ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆ ಅಂತಂದರೆ ಬೆಳಗ್ಗೆ ಆದಂಗೆ ಈಗಲೂ ಹೋಗ್ಬೇಕಾದ್ರೆ ಆಗ್ಬಿಟ್ರೆ ಹಾಗಾಗಿ ಫೈನಲಿ ಊಟಕ್ಕೆ ಬಂದ್ವಿ. ನಾನಂತೂ ಹೊಟ್ಟೆ ತುಂಬ ಊಟ ಮಾಡಿದೆ. ಏಕೆ ಅಂತಂದರೆ ಕಾರಲ್ಲಿ ಹೋಗ್ಬೇಕಾದ್ರೆ ಬೆಳಗ್ಗೆ ಆಗಿದ್ದ ಪರಿಸ್ಥಿತಿನೇ ಈಗೂ ಬಂದುಬಿಟ್ರೆ ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ನಾನು ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ. ನೋಡೋಣ ಕಾರಲ್ಲಿ ಹೋಗ್ಬೇಕಾದ್ರೆ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಬಂದ್ವಿ. ನಮ್ಮ ಅಕ್ಕವ್ರು ಬನ್ನಿ ಅಂದರೆ ಇನ್ನೂ ಅಲ್ಲೇ ಮಾತಾಡ್ಕೊಂಡು ಕೂತ್ಕೊಂಡಿದ್ರು. ಅಲ್ಲಿ ಸ್ವಲ್ಪ ನಾವು ಹುಣಸೆ ಮರದ ನೆರಳು ಚೆನ್ನಾಗಿತ್ತು, ಬಿಸಿಲು ಬೇರೆ ಸೆಕೆ ಬೇರೆ ಆಗ್ತಿತ್ತಲ್ವ, ಹಾಗಾಗಿ ಅಲ್ಲಿ ಕೂತ್ಕೊಂಡಿದ್ವಿ. ಫೈನಲಿ ಹಂಗೋ ಹಿಂಗೋ ಹೊರಟ್ವಿ. ಬರ್ತಾ ದಾರಿನಲ್ಲಿ ಜ್ಯೂಸ್ ಕೂಡ ಅಲ್ಲಿ ಮಾರ್ತಾಯಿದ್ರು, ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಕೂಡ ಅಲ್ಲಿ ನಿಲ್ಲಿಸಿದ್ವಿ. ಅಲ್ಲಿ ನಾವು ಜ್ಯೂಸ್ ಬೇಡ ಅಂತ ಅಂದ್ಬಿಟ್ಟು ಎಳ್ನೀರು ತೊಗೊಂಡಿದ್ವಿ ನಾವು ಮೂರು ಜನ. ಸ್ವಲ್ಪ ಇಷ್ಟಿಷ್ಟೇ ದಪ್ಪ ಐತೆ, ಜಾಸ್ತಿ ದಪ್ಪನೇ ಇಲ್ಲ ನೋಡಿ. ಸ್ವಲ್ಪ ನೀರು ಅಷ್ಟೇ ಕಡಿಮೆನೇ ಇತ್ತು, 50 ರೂಪಾಯಿನ ತೊಗೊಂಡ್ರು.
ತುಂಬ ಲಾಸ್ ಆಯಿತು. ಹೊಟ್ಟೆ ಎಲ್ಲ ಉರಿತು ನನಗಂತೂ. 55 ರೂಪಾಯಿ ಮೂರು ಎಳ್ನೀರು 150 ರೂಪಾಯಿ ಈಸಿಯಾಗಿ ಗೇಮ್ ಮಾಡಿಬಿಟ್ರು ಅವರು. ಎಷ್ಟು ಅಂತಂದರೆ ದುಡ್ಡು ಕೊಟ್ಟಿದ್ದ ತಕ್ಕನಾಗೂ ನೀರು ಇರಬೇಕಲ್ವಾ, ತುಂಬ ಟೇಸ್ಟ್ ಕೂಡ ಇರಬೇಕಲ್ವಾ. ಟೇಸ್ಟು ಇಲ್ಲ, ನೀರು ಅಷ್ಟೇ ಜಾಸ್ತಿ ಕೂಡ ಇರಲಿಲ್ಲ. ಏನು ಮಾಡೋದು, ಬಂದಿದ್ವಿ, ಕುಡಿದ್ಬಿಟ್ಟಿದ್ವಿ, ಕೊಡಲೇಬೇಕಲ್ವ, ಕೊಟ್ಬಿಟ್ಟು ಮನೆಗೆ ಹೋಗ್ತಾ ಇರುವಂಥದ್ದು. ಫೈನಲಿ ಸೇಫಾಗಿ ಮನೆ ಅಂತೂ ತಲುಪಿದ್ವಿ. ಹೊಟ್ಟೆ ತುಂಬ ಊಟ ಮಾಡಿರೋದ್ರಿಂದ ನನಗೆ ಏನು ತಲೆ ಸುತ್ತು ಆಗಲಿ ವಾಮಿಟ್ ಆಗಲಿ ಬರೋದು ಏನೂ ಕೂಡ ಆಗಲಿಲ್ಲ. ಮಾತ್ರೆ ಕೂಡ ನಾನು ತೊಗೊಂಡೋಗಿದ್ದೆ ಅಲ್ಲಿ. ನಾಷ್ಟ ಮಾಡಿದ ತಕ್ಷಣ ಮಾತ್ರೆ ಕೂಡ ತೊಗೊಂಡೆ. ಹಾಗೆ ನಮ್ಮ ಕಾವ್ಯಂಗೂ ಕೂಡ ಹುಷಾರಿರಲಿಲ್ಲ, ಪಾಪ ತುಂಬ ಜ್ವರ ಬಂದ್ಬಿಟ್ಟಿತ್ತು. ಪಾಪ ತುಂಬಾ ಸುಸ್ತು ಕೂಡ ಆಗ್ತಾಯಿತ್ತು ಅವಳಿಗೆ. ಅಂತೂ ಇಂತೂ ಹೆಂಗೋ ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದೆರಡು ಅವರ್ ರೆಸ್ಟ್ ಕೂಡ ಮಾಡಿ ಫ್ರೆಶ್ ಅಪ್ ಆಗಿ, ಇವತ್ತು ಬಸವ ಜಯಂತಿ ಹಬ್ಬ ಆಗಿರೋದ್ರಿಂದ ಏನಾದರೂ ತೊಗೊಬರೋಣ ಅಂತ ಅಂದ್ಬಿಟ್ಟು ನೆಲಮಂಗ್ಲಕ್ಕೆ ಹೋದ್ವಿ. ಮಳೆ ಕೂಡ ಸಣ್ಣ ಸಣ್ಣದಾಗಿ ಬರ್ತಾಯಿತ್ತು. ಏನು ತೊಗೊಂಡ್ವಿ ಅಂತಂದರೆ, ನನ್ನ ಮಗನಿಗೆ ಒಂದು ಬೆಳ್ಳಿ ಚೈನ್ ತೊಗೊಂಡ್ವಿ, ಹಾಗೇ ಒಂದು ರಿಂಗ್ ತೊಗೊಂಡ್ವಿ. ಗೋಲ್ಡ್ ರಿಂಗು ತುಂಬಾ ಚೆನ್ನಾಗಿತ್ತು, ಡಿಸೈನ್ ತುಂಬಾ ಇಷ್ಟ ಆಯಿತು ನನಗೆ. ನಂದು ಫಸ್ಟು ಹಳೇದೊಂದು ರಿಂಗ್ ಇತ್ತು, ಅದನ್ನು ಹಾಕ್ಬಿಟ್ಟು ತೊಗೊಂಡಿರುವಂಥದ್ದು. ಹಾಗೆಯೇ ಮಗಂಗೊಂದು ಬೆಳ್ಳಿ ಚೈನ್ ಕೂಡ ತೊಗೊಂಡ್ವಿ. ಚಿನ್ನದ ರೇಟ್ ತುಂಬಾ ಇದೆ, ನಮ್ಮಂಥವ್ರಂತೂ ಚಿನ್ನನ ತಗೊಳಕ್ಕಾಗೋಲ್ಲ ಈ ರೇಟಲ್ಲಿ ಅಂತಲೇ ಹೇಳ್ಬೋದು. ಹಾಗಾಗಿ ಸಿಂಪಲಾಗಿರೋದು ಒಂದು ರಿಂಗ್ನ ತೊಗೊಂಡು ಬಂದಿರುವಂಥದ್ದು. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.